ಇವತ್ತಿನ ವಿಶೇಷ ಏನಂದರೆ ನಮ್ಮ ಭೂಮಿಕಾಗೆ ನಾವು ಅಡ್ಮಿಷನ್ ಮಾಡಕ್ಕೆ ಬಂದಿದ್ವಿ ಈ ಸ್ಕೂಲಿಗೆ. ಸೊ ಭೂಮಿಕಾ ತುಂಬ ಖುಷಿಯಾಗಿದ್ದಾಳೆ. ಹಾಯ್ ಭೂಮಿಕಾ. ಹಾಯ್. ಆ ಥರ ಹಾಯ್ ಮಾಡು, ಆ ಥರ ಹಾಯ್ ಮಾಡು. ಸೊ ಈ ಕಡೆ ನನ್ನ ತಮ್ಮ ಕೂಡ ಬಂದಿದ್ದಾನೆ. ಸೊ ನೆಕ್ಸ್ಟ್ ಯಾರಿಗೆ ತೋರಿಸ್ತೀನಂದರೆ ಬರ್ರಿ. ಇಲ್ಲಿ ಪ್ಲೇ ಗ್ರೌಂಡ್ ಕೂಡ ಇದೆ ಈ ಸ್ಕೂಲಿಗೆ. ತುಂಬ ಚೆನ್ನಾಗಿ ಸ್ಕೂಲ್ ಅಂತಾರೆ. ಸೊ ಅದಕ್ಕೆ ಇಲ್ಲೇ ಹಾಕಿದ್ದಾರೆ ಅವರು. ಸೊ ನೋಡ್ಬೋದು.
ಸುಮ್ಮ ಇಲ್ಲೇ ಕೂತ್ಬಿಡ ಆಕಿ ಬಿಟ್ಟೆ ಆತಲ್ ಮನಿಗೆ ಹೋತ್ನಿ.
ಕೆಲಸ
ಕೆಲಸ ಇರ್ತಾನೇನು ಎಲ್ಲ ಕೆಲಸ ಮುಚ್ಕೊಂಡು ಬಿಟ್ಬಿಡೋದು.
ನೋಡ್ರಿ, ನಾವು ಕುಂದ್ರೋಣ, ಅವ್ರ ಆಟ ನೋಡೋಣ. ಮನೆ ಮಂದಿಗೆ ಶೇರ್ ಮಾಡ್ತೀನಿ ಸ್ಕೂಲ್ ಹೆಂಗಿದೆ ನೋಡಿದ್ರೆ. ತುಂಬ ಚೆನ್ನಾಗಿ ಗ್ರೌಂಡ್ ಇದೆ ಇಲ್ಲಿ. ಇಲ್ಲಿ ಜಾರುಗುಂಡಿ ಮತ್ತು ಜೋಕಾಲಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಗ್ರೌಂಡ್ ಇದೆ ಇಲ್ಲಿ. ಸೊ ಇಲ್ಲಿ ಮ್ಯಾಚ್ ಕೂಡ ಆಡ್ತಾರೆ. ಇಲ್ಲಿ ಟೆನ್ ಸ್ಟ್ಯಾಂಡರ್ಡ್ ಇದು ಇದೆ. ನಮ್ಮ ಭೂಮಿಕಾಗೆ ಎಲ್ ಕೆ ಜಿಗೆ ಹಾಕ್ತಾ ಇದ್ದೀವಿ. ತುಂಬಾ ತುಂಬ ಖುಷಿಯಾಗಿದ್ದಾಳೆ. ಬಟ್ ನೋಡೋಣ ನಾಳೆ ಏನೇನು ಆಗುತ್ತೆ. ಫಸ್ಟ್ ಎಲ್ಲರಿಗೂ ಪ್ರಾಬ್ಲಮ್ಸ್ ಆಗುತ್ತೆ. ಸೊ ಹಿಡ್ಕೋತು. ನಾವು ಬರಕತ್ತೀವಿ, ಆಲ್ರೆಡಿ ಅಡ್ಮಿಷನ್ ಆಗಿದೆ. ಸೊ ನಮ್ಮ ಹತ್ರ ಒಂದು ಮುಂದಿನ ವರ್ಷ ಮಾಡ್ತೀವಿ, because ಅವನಿಗೆ ಇನ್ನೂ ಸಣ್ಣವದಾನೆ ಮತ್ತು ಅವನಿಗೆ ಹಿಂದಿ ಬರಂಗಿಲ್ಲ. ನಾವು ಇರೋದು ತೆಲಂಗಾಣ ಸ್ಟೇಟಲ್ಲಿ. ಸೊ ಡೆಫಿನೆಟ್ಲಿ ಹಿಂದಿ ಕಲಿಸ್ತೀವಿ. ಸ್ವಲ್ಪ ಹಿಂದಿ ಟಾಮ್ ಆ್ಯಂಡ್ ಜೆರಿ ಹಚ್ಚಿದ್ರೆ ಬರುತ್ತೆ ಅಂತಂದರೆ. ತುಂಬ ಟೆನ್ಷನ್ ಆಗ್ತಾ ಇದೆ ಅವಂದೇ ನಮಗೆ. ನೋಡೋಣ, ದೇವರಿದ್ದಾನೆ. ನೋಡ್ರಿ, ಭೂಮಿಕಾ ತುಂಬ ಖುಷಿಯಾಗಿದ್ದಾಳೆ.
ಅಡ್ಮಿಷನ್ ಮಾಡಿ ನಾವು ದೇವಸ್ಥಾನಕ್ಕೆ ಬಂದ್ವಿ. ಯಾಕಂದರೆ ಇವತ್ತು ಸೋಮವಾರ ಶಿವನ ದರ್ಶನ ಮಾಡೋದಕ್ಕೆ ಬಂದಿದ್ದೇವೆ. ದೇವಸ್ಥಾನ ತುಂಬ ದೊಡ್ಡದು ಮತ್ತು ಫುಲ್ ಚೆನ್ನಾಗಿದೆ ವಾತಾವರಣ.
ಅಪ್ಪು ಅಲ್ಲಿ ಬಸವಣ್ಣ ಸಮಾಜ ಚಂದ ತಗೋ ಒಂದು ಫೋಟೋ.
ಹ್ಞೂ ಫೋಟೋ ಇಲ್ಲ.
ತುಂಬ ದೊಡ್ಡದು ದೇವಸ್ಥಾನ ಇದು. ಇದು ಮಹಾನಂದೇಶ್ವರ ದೇವಸ್ಥಾನ ಅಂತ ಕರೀತಾರೆ. ಸೊ ನೋಡ್ಬೋದು, ಈ ಥರ ದೇವಸ್ಥಾನ ಇದೆ. ಈ ಥರ ಶಿವ ಇದ್ದಾನೆ ಅಲ್ಲಿ. ಓಪನ್ ಇದ್ದಿದ್ದಿಲ್ಲ ಗೇಟ್, ನಾವು ತುಂಬ ಲೇಟ್ ಆಗಿತ್ತು ಹೋಗೋಕ್ಕೆ. ಈ ಥರ ಒಂದು ಕ್ಲಿಪ್ ಹಾಕಿದ್ದೇನೆ, ಫೋಟೋಸ್ ಕೂಡ ಶೇರ್ ಮಾಡಿದ್ದೇನೆ. ಸೊ ದೇವ್ರಿಗೆ ಬೇಡ್ಕೊಳ್ಳೋಣ, ಅದು ನಮ್ಮ ಭೂಮಿಕಾ ಚೆನ್ನಾಗೇ ಇರಲಿ ಅನ್ನಿ. ಅಳ್ ಅಳ್ಳಾಕತ್ತಿದ್ಲು ಹೋಗಂಗಿಲ್ಲ ಅಂತ. ಸೊ ಅದಕ್ಕೆ ನೋಡ್ಬೋದು, ಬೇಡ್ಕೊಡ್ತಾ ಇದ್ದೀನಿ. ಈ ಥರ ದೇವಸ್ಥಾನ ಇದೆ. ಶಿವ ಕೂಡ ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾನೆ.
ಜಸ್ಟ್ ಬಂದ್ವಿ ಮನೆಗೆ. ತುಂಬ ಅಂದ್ರೆ ತುಂಬ ಸುಸ್ತಾತು.
ನೆಕ್ಸ್ಟ್ ಡೇ ನಾವು ಸ್ಕೂಲ್ ಕರ್ಕೊಂಡು ಹೋಗ್ತಾ ಇದ್ದೇವೆ. ಅಡ್ಮಿಷನ್ ಆದ್ಮ್ಯಾಗ ನೆಕ್ಸ್ಟ್ ಡೇದು ವೀಡಿಯೋ ನಮ್ಮ ಅಕ್ಕಂದು ಯೂಟ್ಯೂಬ್ನಲ್ಲಿ ಶ ವಿಡಿಯೋ ಶೇರ್ ಮಾಡ್ತೀವಿ. ಅಲ್ಲಿ ನೋಡಿರಿ, ಅಲ್ಲಿ ಸಬ್ಸ್ಕ್ರೈಬರ್ ಮಾಡಿರಿ, ಕಮೆಂಟ್ ಮಾಡಿರಿ. Thank you for watching.